ಅದನ್ನು ಋಗ್ವೇದವನ್ನು, ವೇದಗಳನ್ನು ದೂರುವಂಥ ಅಗತ್ಯ ಇಲ್ಲ, ಉಪನಿಷತ್ತುಗಳನ್ನು ದೂರುವ ಅಗತ್ಯ ಇಲ್ಲ. ಅವೆಲ್ಲವೂ ಕೂಡ ಒಳ್ಳೆಯ ಸಮಾಜ, ನೆಮ್ಮದಿಯ ಸಮಾಜ ನಿರ್ಮಾಣ ಆಗಬೇಕು ಅಂತೇಳಿ ಅವರು ಬರೆದಿದ್ದಾರೆ. ಭಾರತೀಯ ಸಂಸ್ಕೃತಿಯ 5 ಸತ್ಯಗಳನ್ನು ಪ್ರೊಫೆಸರ್ KM Panikkar ಇದೆ, ಅದನ್ನು ಯಾವುದು ಅಂತೇಳಿ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಇದೆಲ್ಲ ನಮ್ಮಲ್ಲಿ ಇದೆ, ನಮ್ಮ ಒಡಲಾಳದಲ್ಲಿದೆ ಈ ಸತ್ಯಗಳು. ಆ ಸತ್ಯಗಳ ಅನಾವರಣ ಮಾಡತಕ್ಕಂಥ ಕೆಲಸ ಯಾಕೆ ಆಗ್ತಾ ಇಲ್ಲ? ಈ ಒಂದು ತವಕದಿಂದ ನಾನು ಈ ಮಹಾಯಾನವನ್ನು ರಚನೆ ಮಾಡಿದ್ದೇನೆ. ಈಗ ಉಪನಿಷತ್ತು ಮೌಲ್ಯಗಳು 18 ಮೌಲ್ಯಗಳಿವೆ ಉಪನಿಷತ್ತುಗಳಲ್ಲಿ, ಉಪನಿಷತ್ತು ವೇದಗಳಲ್ಲಿ 18 ಮೌಲ್ಯ, ಅದನ್ನೆಲ್ಲ ನಾನು ಅನಲೈಸ್ ಮಾಡಿದ್ದೇನೆ. ಒಂದು ಮೌಲ್ಯದಲ್ಲಿ ಕೂಡ ತಪ್ಪು ಹುಡುಕಲಿಕ್ಕೆ ನಿಮಗೆ ಆಗುವುದಿಲ್ಲ. ಎಲ್ಲವೂ ಕೂಡ ನೆಮ್ಮದಿಯ ಸಮಾಜವನ್ನು ಸೃಜಿಸತಕ್ಕಂಥ ಮೌಲ್ಯಗಳು. ವಾಲ್ಮೀಕಿಯ ಒಂದೇ ರಾಮಾಯಣವನ್ನು ತೆಗೆದುಕೊಳ್ಳಿ, ಅದರಲ್ಲಿ 12 ಶ್ರೇಷ್ಠ ಮೌಲ್ಯಗಳಿವೆ. ಆ ಮೌಲ್ಯಗಳನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿದರೆ ಉತ್ತಮ ಸಮಾಜ, ಉತ್ತಮ ಭಾರತ ನಿರ್ಮಾಣ ಆಗ್ಬೋದು. ಇದೆಲ್ಲ ನಾನು ಆಗಲಕ್ಕೆ ಹೇಳಿದ್ದೇನೆ, ಇವರು ಹೇಳಿದರು ಭಾಷಣಕರ್ತರು. ಏನಂದರೆ ಇದೆಲ್ಲ ಬಿಟ್ಟು ಹೋಗಿದ್ದಾರೆ ನಮ್ಮ ಹಿರಿಯರು. ಆ ಬಿಟ್ಟು ಹೋದ ಮೌಲ್ಯಗಳನ್ನು ನಾವು ಇವತ್ತು ಕಡೆಗಣಿಸ್ತಾ ಇದ್ದೇವೆ, ನಿರ್ಲಕ್ಷ್ಯ ನಮಗೆ. ಮತ್ತು ಯಾವ ಯಾವ ಸಮಾಜವನ್ನು ನೀವು ಗಣನೆಗೆ ತರ್ತೇವೆ? ಎಲ್ಲ ನಮ್ಮ ಸಂತರು ಅಷ್ಟು ಅವರು ಇವರು ಇದ್ದರೂ ಕೂಡ ನಮ್ಮ ನಮ್ಮ ಒಂದೊಂದು ಮತಗಳನ್ನು ಅನುಸರಿಸಿಕೊಂಡು ಹೋಗ್ತೀವಿ. ಆ ಮತದ ಮೌಲ್ಯಗಳನ್ನೇ ನೀವು ನೀವು ಅನುಸರಿಸಿದರೆ ಸಾಕು, ಒಂದು ಸಂತೃಪ್ತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ. ಮಹಾಕಾವ್ಯ ಬರೆದು ಈ ಮಹಾಯಾನ ಬರೆದು ಹೇಗೆ ಅಸಾಧ್ಯವಲ್ಲವೋ ಅದೇ ರೀತಿಯಲ್ಲಿ ಅಡ್ಮಿನಿಸ್ಟ್ರೇಟಿವ್ಲಿ ಕೂಡ ಅದು ಅಸಾಧ್ಯ ಇಲ್ಲ. ಯಾಕಂದರೆ ನಿಮ್ಮ ಯೂನಿವರ್ಸಿಟಿ ರಾಜುರವರು, ನಿಮ್ಮ ಯೂನಿವರ್ಸಿಟಿಗಳಲ್ಲಿ ಫಸ್ಟ್ ಕ್ಲಾಸ್ ಬ್ರಿಲಿಯಂಟ್ ಡಿಸ್ಟಿಂಗ್ವಿಷನ್ ಮಾಡಿದ ಸ್ಟೂಡೆಂಟ್ಸ್ ಇದ್ದಾರಲ್ಲ, ನನಗೆ ಅನಿಸ್ತು ಯಾಕೆ ಅವರಿಗೆ ಡೈರೆಕ್ಟಾಗಿ ಲೆಕ್ಚರರ್ ಆಗಿ ತಗೊಳ್ಬಾರ್ದು ಯೂನಿವರ್ಸಿಟಿಯಲ್ಲಿ. ನಾನು ಅದಕ್ಕೆ ಒಂದು ಆರ್ಡರ್ ಮಾಡಿದ್ದೆ. ಎಲ್ಲ ಹೇಳಿದ್ರು, ಇಲ್ಲ ಅದು ಆಗೋದಿಲ್ಲ, ಪ್ರೊಸೀಜರ್ ಏನಾಗೋದಿಲ್ಲ. ಅವರನ್ನು ಸ್ಟ್ರೈಟವೇ ಅಪಾಯಿಂಟ್ ಮಾಡಿದೆ. ಅನೇಕ ಪ್ರೊಫೆಸರ್ಸ್ ಈಗಲೂ ಕೆಲವರು ವೈಸ್ ಚಾನ್ಸಲರ್ ಆಗಿ ರಿಟೈರ್ ಆಗಿದ್ದಾರೆ. ಮನಸ್ಸು ಬೇಕು, ನಾವು ಹೋರಾಟ ಮಾಡಬೇಕು. ಟೀಚರ್ಸ್ ಅಪಾಯಿಂಟ್ಮೆಂಟಲ್ಲಿ ಎಲ್ಲ ಲಂಚ, 15 ವರ್ಷ ಒಬ್ಬರು ಟೀಚರ್ಸ್ ಅಪಾಯಿಂಟ್ ಆಗಲಿಲ್ಲ ನಾನು ಮುಖ್ಯಮಂತ್ರಿ ಆದಾಗ. ಆಗ ನಾನೇನು ಮಾಡಿದೆ, ಪಾರದರ್ಶಕವಾಗಿ ಟೀಚರ್ಸ್ ಅಪಾಯಿಂಟ್ಮೆಂಟ್ ಮಾಡಬೇಕು ಅಂತೇಳಿ ಒಂದು ಆಜ್ಞೆ ಹೊರಟು ನನ್ನ ಕಾಲದಲ್ಲೇ 8 ಲಕ್ಷ ಉಪಾಧ್ಯಾಯರ ನೇಮಕ ಒಂದು ಪೈಸೆ ಲಂಚ ಇಲ್ಲದೆ, ಯಾವುದು ನೇತೃತ್ವದಲ್ಲಿಲ್ಲದೆ ನೇಮಕ ಆಯಿತು.
ಮಹಿಳೆಯರಿಗೆ ನಾವು ಇಲ್ಲಿ ಕೂಡ ಕಾನೂನು ಮಾಡಿದೆ. ಸೆಂಟ್ರಲ್ನಲ್ಲಿ ಕೂಡ ಮಹಿಳೆಯರಿಗೆ 50 ಅವರ ಗಂಡನ ಆಸ್ತಿಯನ್ನು 50% ಕೊಡಬೇಕು ಅಂತೇಳಿ ಕಾನೂನು ಮಾಡಿದಾಗ ಎಲ್ಲರೂ ಗಲಾಟೆ ಮಾಡಿದ್ರು. ಗಂಡಸರಲ್ಲಿ ಹೇಳಿದ್ರು, ಯಾರು ಗಂಡಸರು ಓಟ್ ಕೊಡೋದಿಲ್ಲ ನಮಗೆ ಅಂತ ಹೇಳಿ. ಇದಕ್ಕೆ ರಾಜ್ಯದವರು ಯಾರು ಗಂಡಸರು ಓಟ್ ಕೊಡೋದಿಲ್ಲ ನಿಮಗೆ, ಯಾಕೆ ಕಾನೂನು ಮಾಡ್ತೀರಿ? ದೇಶದಲ್ಲಿ ಆಯಿತು, ಕರ್ನಾಟಕದಲ್ಲಿ ಕೂಡ 50% ಆ ಆಸ್ತಿಯಲ್ಲಿ, ತಂದೆಯರ ಆಸ್ತಿಯಲ್ಲಿ ಮಹಿಳೆಯರಿಗೆ ಕೊಡಬೇಕು ಅಂತೇಳಿ 50% ರಿಸರ್ವೇಷನ್ ಆಗೇ ಆಯಿತು. ಆದ್ದರಿಂದ ನಾನು ಹೇಳೋದು, ಇದನ್ನು ಯಾವುದೂ ಅಸಾಧ್ಯ ಅಲ್ಲ. ಮನಸ್ಸು ಬೇಕು, ದೃಢತೆ ಬೇಕು, ಇಚ್ಛಾಶಕ್ತಿ ಬೇಕು, ಮತ್ತು ಮನಸ್ಸು ಕಳಂಕಿತವಾಗಬಾರ್ದು. ಅಡ್ಮಿನಿಸ್ಟ್ರೇಟರ್ ಮನಸ್ಸುಗಳಲ್ಲಿ ಅದು ಯಾವಾಗಲೂ ಕೂಡ ಕಳಂಕಿತವಾಗಬಾರ್ದು. ಅಷ್ಟಿದ್ರೆ ಯಾವ ಹೆಜ್ಜೆ ಇಟ್ಟು ಕೂಡ ಅದು ಭದ್ರವಾಗಿರ್ತದೆ, ನೀವು ಮುನ್ನಡೆಯಬಹುದು. ಈ ಒಂದು ಸಂದೇಶ ಕೊಡಲಿಕ್ಕಾಗಿ ಈ ಕಾರ್ಯಕ್ರಮ ಇಲ್ಲಿ ಇಟ್ಟದ್ದು ಎಸ್.ಆರ್. ಪಾಟೀಲ್ ಅಲ್ವಾ? ಆದ್ದರಿಂದ ಅದು ನಮ್ಮ ಸಂಜು ಕಾಟ್ಕರ್ ನನ್ನನ್ನು ಸೇವ್ ಮಾಡಿದ್ರು. ಯಾಕಂದರೆ ಅವ್ರು ಹೇಳಿದರು, ಇನ್ನು 2 ದಿವಸಗಳ ದೊಡ್ಡ ಸಮ್ಮೇಳನ ಇಲ್ಲಿ ಆಗ್ತಾ ಇದೆ ನನ್ನ ಮಹಾಯಾನದ ಬಗ್ಗೆ, ಅದರಿಂದ ಇಲ್ಲಿ ಹೆಚ್ಚು ಮಾತಾಡುವುದ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ಕೂಡ I am convinced about it. ಇನ್ನು ಅದಕ್ಕೆ ಬರ್ತೇವೆ, ಆ ಭಾಷಣ ಕೇಳಲಿಕ್ಕೆ ನಾವು ಬರ್ತೇವೆ. ಆದ್ದರಿಂದ ಮಾನವೀಯತೆಯ ವಿಕಸನ ಇದು ಒಂದು ಸ್ಪಷ್ಟ. ಇವತ್ತು ಯಾವುದು ಕೂಡ ವಿಶ್ವರೂಪ ದರ್ಶನ ಅದು ಎಲ್ಲಿ ಆಗಿದೆ ಅಂತೇಳಿ ನೋಡಬೇಕು. ನಾವು ಜಪಾನ್ ಬಗ್ಗೆ ಒಂದು ಚಾಪ್ಟರ್ ಬರ್ತಿದ್ದೀವಿ, ಯಾವ ರೀತಿಯಲ್ಲಿ ಜನ ಅಲ್ಲಿ ಹ್ಯಾಪಿ. ನಾವು ನೋಡಿ ಇಷ್ಟೆಲ್ಲ ಸಂತರು, ಇಷ್ಟು ಮಹಾಕಾವ್ಯಗಳು, ಇಷ್ಟೆಲ್ಲ ದೊಡ್ಡ ದೊಡ್ಡ ಮನುಷ್ಯರು, ಉಪನಿಷತ್ತುಗಳು ಹುಟ್ಟಿದಂಥ ದೇಶದಲ್ಲಿ ಹ್ಯಾಪಿನೆಸ್ ಜಗತ್ತಿನ ಹ್ಯಾಪಿನೆಸ್ ಇಂಡೆಕ್ಸ್ನಲ್ಲಿ we are below 10th, ಇನ್ನೂ 10th place. ಏನು ಸಾಧನೆ ಮಾಡಿದ್ದಾರೆ ಇಷ್ಟು ದೊಡ್ಡ ಮಹಾಪುರುಷರು, ಸಂತರು ಎಲ್ಲಿ ಎಷ್ಟು ಎಷ್ಟು ಹುಟ್ಟಿದ್ದಾರೆ, ಆದರೂ ಕೂಡ we are the most unhappy. ಸಂತೃಪ್ತಿ ಇಲ್ಲ. ಯಾಕೆ ಸಂತೃಪ್ತಿ ಇಲ್ಲ? ಹ್ಯೂಮನ್ ಹಂಗರ್ ಇಂಡೆಕ್ಸ್, ಹಸಿವಿನ ಇಂಡೆಕ್ಸ್ನಲ್ಲಿ ಕೂಡ ವರ್ಲ್ಡ್ ಇಂಡೆಕ್ಸ್ನಲ್ಲಿ ನಾವು we are far below. ಯಾಕೆ ಇರಬೇಕು? ಇದು ಇವತ್ತು ಮನಸ್ಸು ಬದಲಾವಣೆ ಆಗದೇ ಇದ್ದರೆ, ಯಾವುದೇ ಭೌತಿಕವಾದಂಥ ಬದಲಾವಣೆ ಆದರೂ ಕೂಡ, ರಾಜಕೀಯ ಬದಲಾವಣೆ ಆದರೂ ಕೂಡ ನಾವು ಬದುಕುವಂಥ ಪಾಠ ಕಲಿಯುವುದೇ. ನಾನು ಮುಖ್ಯಮಂತ್ರಿ ಆಗಿದ್ದೆ, ಒಬ್ಬನೇ, ಯಾರೇ ಇರಲಿ, ಫಸ್ಟ್ ಟೈಮ್ ಬಹುಶಃ ಕ್ಷಮಿಸಬೇಕು ಎಲ್ಲ ನಮ್ಮ ಕಾಂಗ್ರೆಸ್ ನಾಯಕರು ಯಾರಾದರೂ ಇದನ್ನು ಕೇಳ್ತಾ ಇದ್ದರೆ ಕ್ಷಮಿಸಬೇಕು. ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ನಮ್ಮ ಸನದಿಯವರಿಗೆ ಗೊತ್ತಿದೆ, ನಂಜಯ್ಯನ ಮಠನವ್ರಿಗೆ ಗೊತ್ತಿದೆ, ಎಸ್.ಆರ್. ಪಾಟೀಲ್ ಅವ್ರಿಗೆ ಗೊತ್ತಿದೆ, ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಒಂದೇ ಜಾತಿಗೆ ಸೇರಿದ ಒಬ್ಬನೇ ಮುಖ್ಯಮಂತ್ರಿ ಆದ ಇತಿಹಾಸ ಇಲ್ಲ. ಎಲ್ಲಾದ್ರೂ ಇದೆಯಾ ಹೇಳಿ? ಯಾಕೆ ಆಯಿತು? ಹೈಕಮಾಂಡಿನ ಆಜ್ಞೆಯಿಂದ ಅಂತೇಳಿ ತಿಳ್ಕೊಳ್ಬೇಕು. 100ಕ್ಕೆ 100 ಪಾಲು ಹೈಕಮಾಂಡಿಂದ ಬಂದ ಆರ್ಡರ್ ಅಲ್ಲ ಅದು. ನಮ್ಮ MLAಗಳು ಈಗಲೂ ನನಗೆ ನೆನಪಿದೆ, ನಮ್ಮ ನವಲಗುಂದದ MK Kulkarni ಆಗಲಿ, ನರಗುಂದದ ಪಾಟೀಲ್ ಆಗಲಿ, ಅವರೆಲ್ಲ ಒಟ್ಟುಗೂಡಿಸಿ ಒಬ್ಬರನ್ನ ಕಂಡೋದ್ರು, ಒಬ್ಬ ಮುಖಂಡರ ಹತ್ರ. ಹೌದ್ರಿ, ಈ ಸಾರಿ ನಮ್ಮ ಜಾತಿಯವರು CM ಆಗಬೇಕು. ಹೌದ್ರಿ, Veerappa Moily ಅವರು ನಿಮ್ಮ ಜಾತಿಯವರು, ಅವರು ಮುಖ್ಯಮಂತ್ರಿ ಆಗಬೇಕು. ನೋಡಿ, ಲಿಂಗಾಯತರ ಮನಸ್ಸಿದ್ದು ಎಲ್ಲ ನನಗೆ ಅಷ್ಟು ಬೆಂಬಲ. 100ಕ್ಕೆ ಆಗ ಇದ್ದಂಥ MLAಗಳಲ್ಲಿ 100ಕ್ಕೆ 90% ನನಗೆ ನಾನೇ ಆಗಬೇಕು ಅಂತ ಬರೆದು ಕೊಟ್ಟ ಕಾರಣ ನಮ್ಮ ನಾಯಕರಿಗೆ, ಆಗಿನ ನಾಯಕರಿಗೆ ಬೇರೆ ಯಾರನ್ನು ಮುಖ್ಯಮಂತ್ರಿ ಆಗಬೇಕು ಅಂತ ಮಾಡಬೇಕು ಅಂತ ಆ ಮನಸ್ಸಿತ್ತು. ಆದರೆ ಯಾವಾಗ ಇದ್ದ MLAಗಳಲ್ಲಿ 90% ಅದು ನನಗೆ ಬೆಂಬಲ ಕೊಟ್ಟರು, ಅದನ್ನು ತಪ್ಪಿಸಲಿಕ್ಕೆ ಆಗಲಿಲ್ಲ. ಆದ್ದರಿಂದ ಅನಿವಾರ್ಯವಾಗಿ ನಾನು ಮುಖ್ಯಮಂತ್ರಿ ಆಗಬೇಕು. ಅದಕ್ಕಾಗಿ ನಾನು ಈಗ ಆಲ್ಮಟ್ಟಿ ಡ್ಯಾಮ್, ಅದು 64ನೇ ಇಸವಿಯಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಫೌಂಡೇಶನ್ ಆಗಿದ್ರೆ ಅಲ್ಲೇ ನಿಂತಿತ್ತು. ಯಾಕೆ? ಹಣದ ಕೊರತೆ, ಸಂಪನ್ಮೂಲದ ಕೊರತೆ. ನಾನು ಮೊದಲು ಆ ಪರಿಹಾರ ಮಾಡಿದೆ, ಕೃಷ್ಣ ಬಲಭಾಗ್ಯ ನಿಗಮ ಅಂತೇಳಿ. ಅದು ಎಲ್ಲಿಯೂ ದೇಶದಲ್ಲಿ ಆಗಿರಲಿಲ್ಲ, ಯಾವ ರಾಜ್ಯದಲ್ಲೂ ಕೂಡ. ರಿಸರ್ವ್ ಬ್ಯಾಂಕಿನವರು ಒಪ್ಪಿಗೆ ಬೇಕಿತ್ತು. ಅಲ್ಲಿ ರಿಸರ್ವ್ ಬ್ಯಾಂಕ್ ಗವರ್ನರು ಬಹುಶಃ ರಂಗರಾಜನ್ ಇರಬೇಕು. ಆಗ ಅವರ ಹತ್ರ ಹೋಗಿ ಕೂತ್ಕೊಂಡು, ಯಾಕೆ ಮಾಡೋದಿಲ್ಲ ನೀವು, ಯಾಕೆ ಮಾಡಬಾರ್ದು, ಯಾಕೆ ನಾವು ಇರಿಗೇಷನ್ ಬಾಂಡ್ ಮಾಡಬಾರ್ದು ಅಂತೇಳಿ ಅವ್ರ ಮೇಲೆ ಅವರು ಕನ್ವಿನ್ಸ್ ಮಾಡಿದ ಮೇಲೆ ಅವರು ಒಪ್ಪಿಕೊಟ್ಟರು. ಬಹುಶಃ ದೇಶದಲ್ಲೇ ಅತ್ಯಂತ ದೊಡ್ಡ ಡ್ಯಾಮ್ ಅಂತಂದರೆ ಆಲ್ಮಟ್ಟಿ ಡ್ಯಾಮ್. ಪ್ಲಾನಿಂಗ್ ಕಮಿಷನನ್ನು ಗೇಟ್ ಕಮಿಟಿ ಅಂತೇಳಿದೆ. ಆ ಗೇಟ್ ಕಮಿಟಿ ಅಂದರೆ 519 ಮೀಟರ್ ಪ್ಲಸ್ 6 ಮೀಟರ್ ಏನೋ 5 ಮೀಟರ್ ಏನೋ ಗೇಟನ್ನು ತಯಾರು ಮಾಡಿಬಿಟ್ಟಾರೆ. ಒಟ್ಟು 524 height. 524 ವೆಯ್ಟಿಗೆ ಆಲ್ಮಟ್ಟಿ ಡ್ಯಾಮ್ನ ನೀರು ಕೂರಿಸಲಿಕ್ಕೆ I taken 100% steps. ಆದರೆ ಮುಂದೆ ಕೋರ್ಟು ಅಥವಾ ನಮ್ಮ ನಾಯಕರು ಅಥವಾ ಎಲ್ಲ ನಮ್ಮ ಕಾಂಪ್ರಮೈಸಿಂಗ್ ಆ್ಯಟಿಟ್ಯೂಡ್ನಲ್ಲಿ ಆ ಗೇಟನ್ನು ಕತ್ತರಿಸಿ ಅಲ್ಲಿ ಮೂಲೆಯಲ್ಲಿ ಇಟ್ಟಿದ್ದಾರೆ. ಈಗ ನೋಡಿ, ಆಲ್ಮಟ್ಟಿ ಡ್ಯಾಮ್ ಇವತ್ತು ಹೋಗುದಿದ್ರೆ ಅವರ ಹತ್ರ ಇಂಜಿನಿಯರ್ಸ್ ಕೇಳಿ, ಆ ಕಟ್ ಮಾಡಿದಂಥ Veerappa Moily ಹಾಕಿದ ಆ ಗೇಟ್ ಇದೆಯಲ್ಲ, ಅದನ್ನು ಕಟ್ ಮಾಡಿದ್ದು ಎಲ್ಲಿದೆ ಅಂತೇಳಿ ಕೇಳಿ ಅವ್ರು ತೋರಿಸ್ತಾರೆ. ಅದ clear that planning commission clear ಮಾಡಿದೆ. ಆಮೇಲೆ ಇವತ್ತಿಗೆ ಸುಪ್ರೀಂ ಕೋರ್ಟು ನಾನು ಏನು ವಾದ ಹೂಡಿದ್ದೆ 524 ಮೀಟರಿಗೆ ಡ್ಯಾಮನ್ನು ಏರಿಸಬೇಕು ಅಂತೇಳಿ, ಆ ನನ್ನ ವಾದಕ್ಕೆ ಅಫ್ಕೋರ್ಸ್ ಒಂದು 10 ವರ್ಷದ ಮೇಲೆ ಸುಪ್ರೀಂ ಕೋರ್ಟು ಎಪ್ರೂವಲ್ ಕೂಡ ಕೊಟ್ಟಿದೆ. ಅದರಿಂದ ಇದು ಕ್ಲಿಯರ್ ಇದೆ. ತಕ್ಷಣ ಗೇಟ್ ಹಾಕಿ ನೀರನ್ನು ತುಂಬಿಸ್ಬೋದು, ಇದಕ್ಕೆ ಯಾವ ಅಡ್ಡಿ ಕೂಡ ಇಲ್ಲ.
ಅಡ್ಮಿನಿಸ್ಟ್ರೇಟಿವ್ ಅಡ್ಡಿ ಇಲ್ಲ, ಸುಪ್ರೀಂ ಕೋರ್ಟಿನ ಅಡ್ಡಿ ಕೂಡ ಇಲ್ಲ. ನಾನು ಹೇಳುವುದು ಇದು ಎಲ್ಲ ಕೂಡ ಸಾಧ್ಯ ಇದೆ. ಅದಕ್ಕೆ ಅನೇಕರು ನನಗೆ ಪ್ರಶ್ನೆ ಹಾಕೋದು, ನೀವು 3 ಮಹಾಕಾವ್ಯ ಬರೆದಿದ್ದೀರಿ, ನನಗೆ ಏನು ಅದೊಂದು ಅಸಾಧಾರಣ ಕೆಲಸ ಮಾಡಿದೆ ಅಂತ ನನಗೆ ಅನಿಸೋದಿಲ್ಲ. ಅಥವಾ ಈಗಿನ ಮಹಾಯಾನ ಪ್ರಾರಂಭ ಮಾಡಿದ್ದೇನೆ, ಇದು ನನಗೆ ಅಸಾಧ್ಯ ಅಂತೇಳಿ ಕಾಣಿಸೋದಿಲ್ಲ. ಎಲ್ಲವೂ ಸಾಧ್ಯ, ಎಲ್ಲವೂ ಸಾಧ್ಯ. ಬೆಳಿಗ್ಗೆ ನಾನೊಂದು ಮಂತ್ರ ಓದ್ತೇನೆ, ಅಸಾಧ್ಯ ಸಾಧಕ ಸಾಧಕೇನ ಅಂತೇಳಿ ಒಂದು ಮಂತ್ರ ಇದೆ, ಅದನ್ನು ಓದ್ತೇನೆ. ಎಲ್ಲವೂ ಸಾಧ್ಯ ಇದೆ. ಆಲ್ಮಟ್ಟಿ ಡ್ಯಾಮ್ ಸಾಧ್ಯ ಆಯಿತು, ಆಗ್ಲಿಲ್ವಾ? ಎಲ್ಲ ಕ್ಯಾಪಿಟೇಷನ್ ಫೀಸ್ ಲ್ಯಾಬಿ ಕಾಲೇಜುಗಳಲ್ಲಿ ಬಹಳ ಇತ್ತು. ಒಂದು at stroke of pen above capitation ಫೀಸನ್ನು ರದ್ದು ಮಾಡಿದೆ, CET ಮಾಡಿದೆ, ಎಲ್ಲ ಬಡವರು ಇಂಜಿನಿಯರಿಂಗ್ ಡಾಕ್ಟರ್ ಆಗಲಿಕ್ಕೆ ಸಾಧ್ಯ ಆಯಿತು. ಯಾಕೆ ಆಗಲಿಲ್ಲ? ಸುಪ್ರೀಂ ಕೋರ್ಟ್ ಬಹಳ ವಾದ ಆಯಿತು, ಎಲ್ಲ ನಮಗೆ ಅಡ್ವೊಕೇಟ್ಸೇ ಇಲ್ಲ, ನಿತೀಶ್ ಅಡ್ವೊಕೇಟ್ಸೇ ಇಲ್ಲ. ನಾನು ನಮ್ಮ ಅಡ್ವೊಕೇಟ್ ಜನರಲ್ BV ಆಚಾರ್ಯರನ್ನ ಕರ್ಕೊಂಡು ಹೋಗಿ ನಾನನ್ನು ಕೂತು ಆರ್ಗ್ಯುಮೆಂಟ್ ಮಾಡುವ, ನಾನು ಮುಖ್ಯಮಂತ್ರಿಯಾಗಿ ಕೂತು we succeeded. Capitation fees was forever abolished not only in Karnataka, entire country. CET system ಅದು ನೀಟ್ ಸಿಸ್ಟಮ್ ಆಯಿತು. ಆದ್ದರಿಂದ ಎಲ್ಲವೂ ಸಾಧ್ಯ ಇದೆ. ನಾನು ಈ ದೊಡ್ಡ ದೊಡ್ಡ ಕಂಪನಿ ಲಾಭ ಮಾಡ್ತಾರೆ, ಲಾಭ ಮಾಡಿದರೆ ಒಂದು ಸ್ವಲ್ಪ ಅಂಶ ಲಾಭ ಯಾಕೆ ಕೊಡಬಾರ್ದು ಬಡವರ ಸಾಮುದಾಯಿಕವಾದಂಥ ಬಡವರಿಗೆ ಕಾರ್ಯಕ್ರಮ ಅಂತೇಳಿ first time in the world company law amendment ಮಾಡಿ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತೇಳಿ 2%, 5%, 2% ಮಾಡಿ ಅದು ಜಗತ್ತಿನಲ್ಲಿ ಸಾಧ್ಯ ಆಗಲಿಲ್ಲ. ಇಲ್ಲಿ ಕೂಡ ಎಲ್ಲ ಹೇಳಿದರು, ಡಾಕ್ಟರ್ ಮನಮೋಹನ್ ಸಿಂಗ್ ಕೂಡ ಹೇಳಿದರು, ಈಗ ದೊಡ್ಡ ದೊಡ್ಡ ಕೈಗಾರಿಕೆಯನ್ನು ಎದುರಾಕಿ ನೀನು ಹೇಗೆ ಮಾಡ್ತೇನೆ ಸರ್, ಮಾಡ್ತೇನೆ ಅಂತ ಎಲ್ಲರನ್ನು ಒಪ್ಪಿಸಿ ಅದನ್ನು ಮಾಡಿದೆ. ಅದು ಸಾಧ್ಯ ಆಯಿತು. ಇವತ್ತು ನೋಡಿ ಎಷ್ಟು ಅವರು 2% ಕಂಪಲ್ಸರಿ ಕಂಪನಿಯವರು CSR ಫಂಡ್ನಲ್ಲಿ ಕೊಡಲೇಬೇಕು. ಎಲ್ಲವೂ ಸಾಧ್ಯ ಇದೆ. ಯಾಕೆ ಇದು ನಿಮ್ಮ ಆಲ್ಮಟ್ಟಿ ಡ್ಯಾಮು ಪುನಃ ಅದನ್ನು ಸಿದ್ಧಪಡಿಸಲಿಕ್ಕೆ ಸಾಧ್ಯ ಇದೆ. ಅದನ್ನು ಸಂಬಂಧಪಟ್ಟವರಿಗೆ ನಾನು ಕನ್ವಿನ್ಸ್ ಮಾಡಿ I will see that it is done short.